ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಆಸ್ಟ್ರೇಲಿಯಾ ಖಂಡಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ರೀತಿಯ ಪ್ರಶ್ನೆಗಳನ್ನು ಚರ್ಚಿಸೋಣ. ನಮ್ಮ ವಿಡಿಯೋವನ್ನು ಆದಷ್ಟು ಸಂಪೂರ್ಣವಾಗಿ ವೀಕ್ಷಿಸಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಪ್ರಪಂಚದಲ್ಲಿರುವ ಚಿಕ್ಕ ಭೂಖಂಡ ಯಾವುದು? Africa, Asia, Europe, Australia. ಪ್ರಪಂಚದಲ್ಲಿ ಏಳು ಖಂಡಗಳಿವೆ. ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ಖಂಡ ಏಷ್ಯಾ ಖಂಡ ಆದರೆ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ಓಸಿನಿಯಾ ಎಂದರೆ ಸಾಗರಗಳ ಸಮೂಹ, ನದಿಗಳ ಸಮೂಹ, ದ್ವೀಪಗಳ ಸಮೂಹ, ಸಮುದ್ರಗಳ ಸಮೂಹ. ಆಸ್ಟ್ರೇಲಿಯಾ ಖಂಡದಲ್ಲಿ ಬರುವಂತಹ ಸಾವಿರಕ್ಕೂ ಹೆಚ್ಚು ದ್ವೀಪಗಳ ಸಮೂಹಕ್ಕೆ ಓಸಿನಿಯಾ ಎಂದು ಕರೆಯುತ್ತಾರೆ. ಸರಿಯಾದ ಉತ್ತರ ದ್ವೀಪಗಳ ಸಮೂಹ. ಆಸ್ಟ್ರೇಲಿಯಾ ಖಂಡವು ಯಾವ ಸಾಗರಗಳ ನಡುವೆ ನೆಲೆಸಿದೆ? ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರ, ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಸಾಗರ, ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರ. ಮರುಭೂಮಿಯ ಭೂಖಂಡ ಮತ್ತು ಸಮತಟ್ಟಾದ ಭೂಖಂಡ ಎಂದು ಯಾವ ಖಂಡವನ್ನು ಕರೆಯುತ್ತಾರೆ? ಏಷ್ಯಾ ಖಂಡ, ಆಸ್ಟ್ರೇಲಿಯಾ ಖಂಡ, ಆಫ್ರಿಕಾ ಖಂಡ, ದಕ್ಷಿಣ ಅಮೆರಿಕ. ಆಸ್ಟ್ರೇಲಿಯಾ ಖಂಡವನ್ನು ಮರುಭೂಮಿಯ ಭೂಖಂಡ ಮತ್ತು ಸಮತಟ್ಟಾದ ಭೂಖಂಡ ಎಂದು ಕರೆಯುತ್ತಾರೆ. ಕಾರಣ ಏನಪ್ಪ ಅಂತಂದರೆ ಇದು ಸಮುದ್ರ ಮಟ್ಟಕ್ಕಿಂತ ಆರುನೂರು ಮೀಟರ್ಗಿಂತ ಏನಾಗಿದೆ ಅಂತಂದರೆ ತಗ್ಗಿನಲ್ಲಿದೆ ಮತ್ತು ಅತಿ ಹೆಚ್ಚಾಗಿ ಮರುಭೂಮಿ ಪ್ರದೇಶವನ್ನು ಹೊಂದಿದೆ. ಹಾಗಾಗಿ ಇದನ್ನು ಮರುಭೂಮಿ ಮತ್ತು ಸಮತಟ್ಟಾದ ಭೂಖಂಡ ಎಂದು ಕರೆಯುತ್ತಾರೆ. ಆಸ್ಟ್ರೇಲಿಯಾವನ್ನು ಕಂಡುಹಿಡಿದವರು Vasco da Gama, James Cook, James Watt, Columbus. ಹದಿನೇಳನೇ ಶತಮಾನದಲ್ಲಿ ಯುರೋಪಿನ ಜೇಮ್ಸ್ ಕುಕ್ ಈ ಆಸ್ಟ್ರೇಲಿಯಾ ಎಂಬ ಹೊಸ ಭೂಖಂಡವನ್ನು ಕಂಡುಹಿಡಿಯುತ್ತಾರೆ. ಆಸ್ಟ್ರೇಲಿಯಾದ ಅತಿ ಪ್ರಮುಖವಾದ ನದಿ ಡಾರ್ಲಿಂಗ್ ನದಿ, ಮರ್ರೆ ನದಿ, ಮಿಚೆಲ್ ನದಿ, ಗಿಲ್ಬರ್ಟ್ ನದಿ. ಆಸ್ಟ್ರೇಲಿಯಾದಲ್ಲಿ ಮರುಭೂಮಿ ಅತಿ ಹೆಚ್ಚಾಗಿದ್ದು ನದಿಗಳು ಕೂಡ ಅತಿ ಕಡಿಮೆ ಪ್ರಮಾಣದಲ್ಲಿವೆ. ಅದರಲ್ಲಿ ಪ್ರಮುಖವಾದಂಥ ನದಿ ಮರ್ರೆ ನದಿ. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ವಲ್ಲಬಿ, ಕಾಂಗರು, ಲೈರ್, ಪ್ಲಾಟಿಪಸ್. ಸರಿಯಾದ ಉತ್ತರ ಕಾಂಗರು.
ಆಸ್ಟ್ರೇಲಿಯಾದ ಪ್ರಮುಖ ಆಹಾರ ಬೆಳೆಗಳು ಗೋಧಿ, ಬಾರ್ಲಿ, ಮೆಕ್ಕೆಜೋಳ, ಭತ್ತ, ಮೆಕ್ಕೆಜೋಳ, ಗೋಧಿ, ಮೆಕ್ಕೆಜೋಳ, ರಾಗಿ. ಆಸ್ಟ್ರೇಲಿಯಾವು ಅತಿ ಹೆಚ್ಚಾಗಿ ಮೆಕ್ಕೆಜೋಳ ಮತ್ತು ಗೋಧಿಯನ್ನು ಬೆಳೆದು ಬೇರೆ ದೇಶಕ್ಕೂ ಕೂಡ ರಫ್ತನ್ನು ಮಾಡುತ್ತೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.